ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನೆಗಪ್ಪ, ನೀನು 2000 ಕೊಟ್ಟಿದ್ದು ವೇಸ್ಟ್ ಆಗಲ್ಲಪ್ಪ. ಅದೇ ನೀನು 2000 ಕೊಟ್ಟಿದ್ದು ವೇಸ್ಟ್ ಆಗಲ್ಲ. 4000? ಕೆಲವು ಮಂದಿ ಇದ್ದು ಒಕ್ಕ ಬಿದ್ದು. ಅರೆಗೊಂಡಳ್ಳಿ, ಮಾಲ್ವಿ, ಗುಲ್ವತ್ತಿ, ನೆಲ್ಕುದ್ರಿ, ಕೋಗಳಿ, ಚಿನ್ನಹಳ್ಳಿ, ಅಂಚನಾಳು ಮತ್ತು ಸುತ್ತಮುತ್ತಲಿನ ಗ್ರಾಮದ ರೈತರ ಕಣ್ಣೀರಿನ ಕೋಡಿ ಈಗ ನಿರಂತರವಾಗಿ ಮಾಲ್ವಿ ಡ್ಯಾಮ್ ಮುಖಾಂತರ ತುಂಗಭದ್ರಾ ಜಲಾಶಯ ಸೇರ್ತದೆ. ಆದ ಕಾರಣ ಎಲ್ಲ ಜನಪ್ರತಿನಿಧಿಗಳು ಮತ್ತು ಕ್ಷೇತ್ರದ ಶಾಸಕರು ನೋಡಿ ಎಷ್ಟೊಂದು ಸುಂದರವಾಗಿ ರೈತರ ಬಾಳು ಹಸನಾಗಬೇಕಾದಂಥ ಸಂದರ್ಭದಲ್ಲಿ ಇವತ್ತು ಏನು ರೈತರ ಕಣ್ಣೀರು ಕೋಡಿಯಾಗಿ ವೃತ ತುಂಗಭದ್ರಾ ಜಲಾಶಯವನ್ನು ಸೇರ್ತಾ ಇದೆ. ಇದು ನಿಜಕ್ಕೂ ನಮ್ಮ ಭಾಗದ ರೈತರ ಕಣ್ಣೀರಿನ ಕೋಡಿನಂತೆ ಹೇಳ್ಬೋದು. ಹಾಗಾಗಿ ದಯವಿಟ್ಟು ಕ್ಷೇತ್ರದ ಶಾಸಕರು ಮತ್ತು ಕ್ಷೇತ್ರದ ಮಾಜಿ ಶಾಸಕರು ಕೂಡ ಸರ್ಕಾರ ಪರವಾಗಿ ಸರ್ಕಾರದಲ್ಲಿ ಮಾತಾಡಿಬಿಟ್ಟು ನಮ್ಮ ಮಾಲ್ವಿ ಡ್ಯಾಮಿನ ದುಸ್ಥಿತಿಯನ್ನು ದಯವಿಟ್ಟು ಪರಿಶೀಲಿಸಿ ಇಬ್ಬರು ಹಾಲಿ ಮತ್ತು ಮಾಜಿ ಶಾಸಕರುಗಳು ಮಾಲ್ವಿ ಡ್ಯಾಮನ್ನು ರಕ್ಷಣೆ ಮಾಡ್ಬೇಕಂತೇಳಿ ಸಮಸ್ತ ಗ್ರಾಮದ ಸುತ್ತಮುತ್ತಲಿನ ರೈತರ ಪರವಾಗಿ ಕೇಳ್ಕೊಳ್ತಾ ಇದ್ದೀವಿ ಬಂಧುಗಳೇ.
ಸರ್ವಜನೋ ಸುಖಿನೋ ಭವಂತು ಬರೀ ಹೇಳೋದ್ರಲ್ಲೇ ಆಯ್ತೇ ವಿನಃ ಸರ್ವಜನರ ಕಷ್ಟ ಕೇಳೋರು ಯಾರು? ರೈತನ ಕಣ್ಣೀರಿನ ಕೋಡಿ ಹರಿಯುತ್ತಿದೆ ನೋಡಿ. ಹಗರಿಬೊಮ್ಮನಹಳ್ಳಿಯ ಕ್ಷೇತ್ರದ ಮಾಲ್ವಿಯ ಜಲಾಶಯದ ನೀರು ಧಾರಾಕಾರವಾಗಿ ಹರಿಯುತ್ತಿದೆ. ಶಿವನೇ, ಇದನ್ನು ಕೇಳಲು ಯಾರೂ ಇಲ್ವಾ? ಹರಹರ. ಅಂದಿನ ಆ ಕಾಲದ ನಮ್ಮ ಹಿರಿಯರು ಬೆವರು ಹನಿ ಸುರಿಸಿ ಕಸರತ್ತು ಮಾಡಿ ಅಂಥ ದ್ವಾಪರ ಕಾಲದಲ್ಲಿ ಕಟ್ಟಿದಂತಹ ಶ್ರಮವಹಿಸಿ ಕಟ್ಟಿದಂಥ ರೈತನ ಕಷ್ಟ ನೀರಾಗಿ ಹರಿದು ಹೋಗುತ್ತಿದೆ. ಇಂಥ ಕಲಿಗಾಲದಲ್ಲಿ ಇದನ್ನು ನಿಲ್ಲಿಸಲು ಆಗುತ್ತಿಲ್ಲವೇ ದೇವರೇ? ಪರಮಾತ್ಮ ಕೃಷ್ಣ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.